ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಮುಳಬಾಗಲು ಅಗರದಲ್ಲಿ ನೆಲೆಸಿರುವವನೇ, ಉಗ್ರ ರೂಪವನ್ನು ಹೊಂದಿದ ಅಂಜನಿ ಸುತನೇ. ಆ ಮುಳಬಾಗಲು ಅಗರದಲ್ಲಿ ನೆಲೆಸಿರುವವನೇ, ಉಗ್ರ ರೂಪವನ್ನು ಹೊಂದಿದ ಅಂಜನಿ ಸುತನೇ, ರಕ್ಷಿಸಲು ಮಾತು ಕೊಟ್ಟ ಯಯಾತಿಗೆ, ರಕ್ಷಿಸಲು ಮಾತು ಕೊಟ್ಟ ಯಯಾತಿಗೆ ನೀನು ರಾಮನೊಡನೆ ಯುದ್ಧಕ್ಕೆ ಕಾರಣವೇ ಆದ ನೀನು, ರಾಮನೊಡನೆ ಯುದ್ಧಕ್ಕೆ ಕಾರಣವೇ ಆದ ನೀನು. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ. ಭಲೆ ಭಲೆ ಸ್ವಾಮಿಯೇ ಆಂಜನೇಯನೇ, ನೀನು ಭಕ್ತರನು ಕಾಪಾಡು ಪವನ ಕುಮಾರ, ಪವನ ಕುಮಾರ.
ಭಾರತ ಯುದ್ಧವನ್ನು ಜಯಗಳಿಸಿದ ವೀರ ಸಂಕೆ.
ಜೈ ಶ್ರೀರಾಮ್. ಇತಿಹಾಸದಲ್ಲೇ ಸುಮಾರು ಐನೂರು ವರ್ಷಗಳ ಮೇಲ್ಪಟ್ಟು ಏನು ಕನಸಿತ್ತು, ಶ್ರೀ ಅಯೋಧ್ಯೆಯಲ್ಲಿ ಶ್ರೀರಾಮ ಜ- ಜನ್ಮಭೂಮಿಯಲ್ಲಿ ರಾಮ ಮಂದಿರ ಕಟ್ಟುವುದು, ಅದು ಕನಸು ನನಸಾಗಿದೆ ಇವತ್ತಿನ ದಿನ. ಇದಕ್ಕೋಸ್ಕರ ಎಷ್ಟೋ ಜನ ಋಷಿಮುನಿಗಳು, ರಾಮ ಭಕ್ತರು ಮತ್ತೆ ಇಡೀ ಪ್ರಪಂಚದ ಆಸೆ ಏನಿತ್ತು ಆಸೆ ಇವತ್ತು ನೆರವೇರಿದೆ. ಈ ಒಂದು ನೆರವೇರಿದ ಈ ಕ್ಷಣದಲ್ಲಿ ಎಲ್ಲ ದೇ ಪ್ರಪಂಚದಾದ್ಯಂತ ರಾಮನ ನಾಮಸ್ಮರಣೆ ಮಾಡ್ತಾ ದೇಶ ಚೆನ್ನಾಗಿರ್ಲಿ, ಪ್ರಪಂಚ ಚೆನ್ನಾಗಿರ್ಲಿ, ದೇಶ ಉದ್ಧಾರ ಆಗ್ಲಿ, ರಾಮರಾಜ್ಯ ಏನು ಕನಸಿತ್ತು ಆ ಕನಸು ನನಸಾಗೋ ದಿನಗಳು ಹತ್ರ ಬಂದಿದ್ದಾವೆ. ಇದಕ್ಕೆ ಪೂರಕವಾಗಿ ಅಟಲ್ ಬಿಹಾರಿ ವಾಜಪೇಯಿ, ನಮ್ಗೆ ಗೊತ್ತಾದ ಮಟ್ಟಿಗೆ ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಕೆ ಅಡ್ವಾಣಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಕನಸು ನೆರವೇರಿಸಬೇಕಾಗಿತ್ತು. ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಪೂರ್ಣಗೊಂಡಿದೆ. ಇಡೀ ಪ್ರಪಂಚಾದ್ಯಂತ ರಾಮರಾಜ್ಯದ ಒಂದು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಸಂಭ್ರಮಾಚರಣೆ ಪರವಾಗಿ ನಾವು ಕೂಡ ಪಂಚಮುಖಿ ಹನುಮಾನ್ ವ್ಯಾಯಾಮ ಶಾಲೆಯಲ್ಲಿ ನಮ್ಮ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಅತಿ ವಿಜೃಂಭಣೆಯಿಂದ ಬೆಳಗ್ಗೆ ವಿಶೇಷ ಪಂಚಾಮೃತ ಅಭಿಷೇಕ, ಪ್ರಸಾದ ವಿನಿಯೋಗ ಹಾಗೂ ಸಾಯಂಕಾಲ ದೀಪಾರಾಧನೆ, ಹೂವಿನ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಹೂವಿನ ಅಲಂಕಾರದಲ್ಲಿ ಮಾಡಿದ್ದೀವಿ. ಇದೇ ರೀತಿ ಭಕ್ತಾದಿಗಳಿಗೆ ದೇವರು ಶ್ರೀರಾಮ, ಆ ಶ್ರೀರಾಮಚಂದ್ರ, ಸೀತಾದೇವಿ, ರಾಮ ಲಕ್ಷ ರಾಮ ಲಕ್ಷ್ಮಣ ಸೀತಾದೇವಿ, ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ಲಿ, ಟೈಮ್ ಸರಿಯಾಗಿ ಮಳೆ ಆಗ್ಲಿ, ಪ್ರಪಂಚದಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಮೇವು ಸಿಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಾಗೂ ಈ ಕಾರ್ಯಕ್ರಮ ಎಲ್ಲರೂ ಒಗ್ಗೂಡಿ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಶ್ರೀರಾಮ್.
ಅಯೋಧ್ಯೆಯಲ್ಲಿ ರಾಮಚಂದ್ರ ಪ್ರಭು ವಿಗ್ರಹ ನೋಡಿದ ತಕ್ಷಣ ರಾಮನ್ ಇದೇ ರೀತಿ ಇದ್ರೇನೋ ನಮ್ಗೆ ಅನಿಸ್ತು. ಇವಾಗ ನೋಡಿದಕ್ಕೆ ಮಾತ್ರ, ಆದ್ರೆ ನಾವು ಮೊದಲು ನೋಡಿರ್ಲಿಲ್ಲ. ಎಷ್ಟೋ ರೂಪದಲ್ಲಿ ಹೇಳ್ತಾ ಇದ್ರು, ಫೋಟೋ ಎಲ್ಲ ನೋಡಿದ್ವು. ಇವಾಗ ಆ ಕೆತ್ತನೆ ಮಾಡಿದಕ್ಕೆ ಕರ್ನಾಟಕ ರಾಜ್ಯದ ನಮ್ಮವರೇ ಆಗಿರ್ತಕ್ಕಂಥ ಕನ್ನಡ ರಾಜ್ಯದ ಕೆತ್ತನೆ ಮಾಡಿದ್ದಾರೆ. ನೋಡಿದ ತಕ್ಷಣ ಇವರೇ ಶ್ರೀರಾಮಚಂದ್ರ ಪ್ರಭುವನ್ನು ಕೆತ್ತನೆ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕದವರಾಗಿರ್ತಾರೆ.
ಅವರು ಕೂಡ ಆ ಶ್ರೀರಾಮಚಂದ್ರನು ನಮ್ಮನ್ನು ನೋಡಿದ ತಕ್ಷಣ ಇವರೇ ಶ್ರೀರಾಮಚಂದ್ರ ಅಂತ ಅನಿಸ್ತಾ ಇದೆ. ಅವರು ಕೂಡ ದೇವರು ಒಳ್ಳೇದು ಮಾಡಲಿ. ಅದೇ ರೀತಿಯಾಗಿ ಹೂವಿನ ಅಲಂಕಾರ ಮಾಡಿದವರು ಕೂಡ ನಮ್ಮ ಕರ್ನಾಟಕದವರೇ. ವಿಶೇಷವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಕರ್ನಾಟಕದವರೇ ಜಾಸ್ತಿ ಇದ್ದಾರೆ. ಅವ್ರಿಗೆ ಆ ಶ್ರೀರಾಮಚಂದ್ರನು ಒಳ್ಳೇದು ಮಾಡಲಿ, ದೇಶವೆಲ್ಲ ಚೆನ್ನಾಗಿರಲಿ, ಪ್ರಪಂಚದಾದ್ಯಂತ ಕೊಂಡಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿರಲಿ ಸರ್. ಸರಿ, ದೇಶಾದ್ಯಂತನೂ ನಡೀತಾ ಇದೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕೂಡ ಪ್ರತಿಯೊಂದು ದೇವಸ್ಥಾನದಲ್ಲಿ, ಪ್ರತಿಯೊಂದು ಬೀದಿಗಳಲ್ಲಿ, ಪ್ರತಿಯೊಂದು ಮನೆಗಳಲ್ಲೂ ಕೂಡ ಜ್ಯೋತಿ ಬೆಳಗಿಸುವ ಮುತ್ರ ಮುಖಾಂತರ ಚೆನ್ನಾಗಿ ಮಾಡ್ತಾ ಇದೆ ಸರ್.